ನಮಸ್ಕಾರ ಸ್ನೇಹಿತರೆ, ನಾನು prabhuling kinagi. ಇವತ್ತು ಈ ವಿಡಿಯೋ ಮಾಡೋದ್ರ ಉದ್ದೇಶ, ನಾವು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಏನು ನಮ್ಮ ಬೇಡಿಕೆ ಇತ್ತು, ಸ್ವಾತಂತ್ರ್ಯ ಚಳವಳಿ ಜೊತೆಗೆ ಹಲವಾರು ಚಳವಳಿಗಳು ನಡೀತಾ ಇದ್ದವು ಸ್ವಾತಂತ್ರ್ಯಕ್ಕಿಂತ ಮೊದಲು. ಮೊದಲನೇದಾಗಿ ಸ್ವಾತಂತ್ರ್ಯ ಚಳವಳಿ ಮೇಜರ್ ಆದ ಚಳವಳಿ, ಆಮೇಲೆ ಕಾರ್ಮಿಕ ಚಳವಳಿಗಳು ನಡೀತಾ ಇತ್ತು. ಅದರಲ್ಲಿ ಮಂದಗಾಮಿ, ತೀವ್ರಗಾಮಿ, ಕ್ರಾಂತಿಕಾರಿ ಅಂತಕ್ಕಂಥ ಟೀಮ್ ಇತ್ತು. ಅಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿತ್ತು. ಮಂದಗಾಮಿಗಳು ಅವರನ್ನು ಇತಿಹಾಸದಲ್ಲಿ ಮಂದಗಾಮಿಗಳಂತೂ ಈ ದಾದಾಬಾಯಿ ನವರೋಜಿ ಅವ್ರ ಟೀಮು ಏನಿತ್ತು ಪ್ರಾರಂಭದಲ್ಲಿ ಬಂದದ್ದು. ಅವರಿಗೆ ಅವ್ರೇನಿಲ್ಲ, 3 P ಅಂತ ಹೆಸರಿದೆ ಅವರಿಗೆ. 3 P ಅಂದರೆ ಪಿಟಿಷನ್ನು, ಪ್ರೇಯರು, ಪ್ರೊಟೆಸ್ಟು, ಇದು ಮೂರೇ ಅವ್ರದ್ದು. ಪಿಟಿಷನ್ ಅಂದರೆ ಮೆಮೊರಂಡಮ್ ಲೆಟರ್ಗಳು ಕೊಡೋದು, ಎರಡನೇ ಪ್ರೇಯರ್ ಅಂದರೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಪ್ರೊಟೆಸ್ಟ್ ಅಂದರೆ ಶಾಂತಿಯುತವಾಗಿ ಹೋರಾಟ ಮಾಡೋದು, ಅದು ಮೂರೇ ಅವ್ರದ್ದು. ಇದಾದಮೇಲೆ ತೀವ್ರಗಾಮಿ ಟೀಮ್ ಅಂತ ಒಂದಿದೆ. ಅದರಲ್ಲಿ ಬಾಲ್ ಗಂಗಾಧರ ತಿಲಕ್ ಸಾಹೇಬರು ಅದರ ಮುಖಂಡರು. ಅದ್ರ ಜೊತೆಗೆ ಅವ್ರದ್ದೊಂದು ಟೀಮ್ ಇತ್ತು, ತೀವ್ರಗಾಮಿ ಟೀಮ್. ಅವರು ತೀವ್ರವಾಗಿ ಒಂದು ಹೋರಾಟವನ್ನು ಮಾಡ್ತಕ್ಕಂಥ ತುಂಬ ಇದು ಟೀಮ್ ಅದು. ಇನ್ನೊಂದು ಕ್ರಾಂತಿಕಾರಿ ಅಂದರೆ ಎಕ್ಸ್ಟ್ರೀಮಿಸ್ಟ್ ಟೀಮ್. ಅವರು ಹಗಲೊತ್ತು ಆರಾಮಾಗಿ ಮನೆಯಲ್ಲಿ ಎಲ್ಲೋ ಮಲ್ಕೊಳ್ಳೋದು, ರಾತ್ರಿ ಏನವ್ರು ಕ್ರಾಂತಿ ಮಾಡೋದಿತ್ತು ಮಾಡೋದು, ಆರಾಮಾಗಿ ಮತ್ತು ಹಗಲೊತ್ತು ಸೈಲೆಂಟ್ ಇರೋದು. ಪೊಲೀಸ್ನವ್ರು ಬಂದು ಹಿಡ್ಕೊಂಡು ಹೋದಾಗ ನೀವೇನ್ರಿ ಅದು ತಪ್ಪು ಮಾಡಿದ್ರು, ಹೌದು ನಾನೇ ಮಾಡೀನಿ ನಡೀರಿ ಅಂತ ಅವ್ರ ಜೊತೆಗೆ ಪೊಲೀಸರ ಜೊತೆಗೆ ಹೋಗ್ತಕ್ಕಂಥದ್ದು, ಜೈಲಲ್ಲಿ ಇರ್ತಕ್ಕಂಥದ್ದು ಒಂದು ಕ್ರಮ. ಇದಾದ ಮೇಲೆ ಇದು ಸ್ವಾತಂತ್ರ್ಯ ಹೋರಾಟದ ಟೀಮ್ ಆಯಿತು. ಇದು ಅಲ್ಲದೆ ಹಲವಾರು ರೀತಿ ಕಾರ್ಮಿಕ ಸಂಘಟನೆಗಳು, ಹಲವಾರು ರೀತಿ ಕೆಲವೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರಿಕೆಗಳನ್ನು ಮಾಡಿದರು, ಹೋರಾಟಗಳನ್ನು ಆ ಟೈಮಲ್ಲಿ ಪ್ರಾರಂಭ ಆಗಿತ್ತು. ಸೊ ಆ ಟೀಮು ಸ್ವಾತಂತ್ರ್ಯ ಟೀಮ್ಗೆ ಸೀರಿಯಸ್ ಆಗಿ ಮನಸ್ಸಾಪೂರ್ವಕವಾಗಿ ಅದರಲ್ಲಿ ಇನ್ವಾಲ್ವ್ ಆಗಲಿಲ್ಲ ಅಂಥೇಳಿ, ಮನಸ್ಸಾರೆ ಅದರಲ್ಲಿ ಅವ್ರು ಭಾಗವಹಿಸಲಿಲ್ಲ ಅಂಥೇಳಿ ಒಂದು ಅಭಿಪ್ರಾಯ ಇದೆ. ಸೊ ಅದಕ್ಕೆ ಕಾರಣವನ್ನು ಕೂಡ ಅಂಬೇಡ್ಕರ್ ಸಾಹೇಬರು ಹೇಳಿದರು, ನೋಡಿ ನೀವು, ನಾವು ನಿಮ್ಮವರೇ, ನಾವು ಭಾರತೀಯರೇ, ನಮ್ಮನ್ನು ನೀವು ಸರಿಯಾಗಿ ನಡೆಸ್ಕೊಂಡ್ರೆ ಈ ಬ್ರಿಟಿಷರು ಏನಿದಾರಲ್ಲ ಒಂದೊಂದು ಕಲ್ಲು ತೊಗೊಂಡು ಹೊಡೆದ್ರು ಓಡಿ ಹೋಗ್ತಾರೆ, ಅವ್ರು ಇರೋದು ಸ್ವಲ್ಪ ಜನ, ನಾವಿಷ್ಟು ದೊಡ್ಡ ಸಂಖ್ಯೆಯಲ್ಲಿದ್ದೀವಿ, ನಮ್ಮನ್ನೇ ನೀವು ತಾರತಮ್ಯ ಮಾಡ್ತಾಯಿದ್ದೀರಿ ಅಂತ ಅಂಬೇಡ್ಕರ್ ಟೀಮ್ ಅಭಿಪ್ರಾಯ ಇತ್ತು. ಅವರು ಅದ್ರ ಬಗ್ಗೆ ಹಲವಾರು ರೀತಿಯ ಏನು ಮಾತುಕತೆಗಳು, ಬರವಣಿಗೆಗಳು, ದಾಖಲೆಗಳು ನಮಗೆ ಸಿಗ್ತದೆ. ಇದಾದಮೇಲೆ ಮತ್ತೆ ಇನ್ನೊಂದು ಜಿನ್ನಾ ಸಾಹೇಬ್ರ ಟೀಮು, ಇನ್ನು ಹಲವಾರು ರೀತಿಯ ಒಂದು ಸಂಘಟನೆಗಳು ಇತ್ತು. ಆಮೇಲೆ ಎಕ್ಸ್ಟ್ರೀಮಿಸ್ಟ್ ಇವ್ರು ಏನು ಸ್ವಾತಂತ್ರ್ಯ ಏನು ಮುಖ್ಯವಾಹಿನಿ ಟೀಮ್ ಇತ್ತು, ಅದರಲ್ಲೂ ಕೂಡ ಕೆಲವರು ಅವರಿಂದ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದರು. ಸುಭಾಷ್ ಅವರಾಗ್ಬೋದು, ಮೋತಿಲಾಲ್ ನೆಹರು ಅವರಾಗ್ಬೋದು. ಕೆಲವೊಂದು ಆ ಟೀಮಿನ ಕಾರ್ಯವೈಖರಿ ಅವರಿಗೆ ಇಷ್ಟ ಆಗದೆ ಅವರು ಹೊರಗೆ ಬಂದು ಮತ್ತು ಬೇರೆ ಸಂಘಟನೆ ಮಾಡ್ಕೊಂಡು ಅದರಲ್ಲಿ ಕೂಡ ಕೆಲಸ ಮಾಡಿದರು. ಕೊನೆಗೆ ಲೀಡಿಂಗಾಗಿ ಯಶಸ್ವಿ ಆಗಿದ್ದು ಏನು ಲೀಡಿಂಗ್ ಟೀಮ್ ಏನಿತ್ತು 1920 ಈ ಕ್ಕಿಂತ ಮೊದಲು 1916 ಗಾಂಧೀಜಿ ಭಾರತಕ್ಕೆ ಬಂದರು. ಅದಕ್ಕಿಂತ ಮೊದಲು ಲೀಡರ್ಸ್ ಇದ್ದರು, ವರ್ಕ್ ಮಾಡ್ತಾಯಿದ್ರು. ಈ ಕಾಂಗ್ರೆಸ್ಸಿಂದ ಏನು ಟೀಮ್ ಇತ್ತು, ಈ ಟೀಮ್ಗೆ ಸೇಫ್ಟಿ ವಾಲ್ ಥಿಯರಿ ಸಲುವಾಗಿ ಮುಂಬೈಯಲ್ಲಿ ಏನದ ಹಿಂಗೆ ನೀವು ಒಂದು ಟೀಮ್ ಮಾಡಿಕೊಂಡು ಬೇಡಿಕೆ ಇಡ್ರಿ ಅಂತ ಹೇಳಿ ಕಲಿಸ್ಕೊಟ್ಟವರು ಬ್ರಿಟಿಷರೇ. ಅವರು ಯಾರಪ್ಪ, ಎ.ಯು. ಹ್ಯೂಮ್ ಅಂತಕ್ಕಂಥ ಒಬ್ಬ ಅಧಿಕಾರಿ. ಅವರು ಸೇಫ್ಟಿ ವಾಲ್ ಥಿಯರಿಗೆ ಹೇಳಿದರು. ಇವರು ಎಲ್ಲ ಕಡೆಯಿಂದ ಕಲ್ಲು ಹೊಡೆದ್ರೆ ಮತ್ತು ಅವರು ಎಲ್ಲಿ ಆಡಳಿತ ಮಾಡೋಕ್ಕಾಗ್ತದೆ, ಆಗ್ತಾ ಇರಲಿಲ್ಲ. ಅದಕ್ಕೆ ಈ ಸೇಫ್ಟಿ ವಾಲ್ ಥಿಯರಿ ಕಲಿಸ್ಕೊಟ್ಟರು ಅವರೇ. ಇಲ್ಲ, ನೀವು ಒಂದು ಸಂಘಟನೆ ಮಾಡಬೇಕು, ಒಂದು ಸಿಸ್ಟಮೆಟಿಕ್ ಒಂದು ಲೆಟ್ರ್ ಬರೀಬೇಕು, ನಿಮ್ಮ ಬೇಡಿಕೆಯನ್ನು ಸರಿಯಾಗಿ ಹೋಗಿ ಮನವಿ ಮಾಡಬೇಕು, ಈ ಥರದ್ದು ಕಲಿಸ್ಕೊಟ್ಟವ್ರು ಅವರೇ. ಆಮೇಲೆ ಅದು ಸ್ವಲ್ಪ ವರ್ಕ್ ಆಯಿತು ಅವರು. ಆಮೇಲೆ ದೇಶ ತುಂಬ ಚಳವಳಿ ಚಳವಳಿ ಆಗಿ ಆಗಿ ಕೊನೆಗೆ ಅವ್ರು ತಯಾರು ಮಾಡಿಕೊಟ್ಟ ಟೀಮಿನಿಂದಲೇ ಮ್ಯಾಕ್ಸಿಮಮ್ ಒಂದು ಒತ್ತಡ ಕ್ರಿಯೇಟ್ ಆಗಿ ಸ್ವಾತಂತ್ರ್ಯ ಸಿಕ್ತು. ಉಳಿದು ಎಲ್ಲ ಹಲವಾರು ಸಂಘಟನೆ ವ್ಯಕ್ತಿಗಳು ದುಡಿದಿದ್ದಾರೆ, ಅದು ಅಂತೂ ಇದೆ. ಸೊ ಸ್ವಾತಂತ್ರ್ಯ ಬರುವಾಗ ನಮ್ಮ ಬೇಡಿಕೆ ಏನಿತ್ತು? ಸ್ವಾತಂತ್ರ್ಯ ನಮ್ಗೆ ಕೊಡಬೇಕು ಅಂತ ಇತ್ತು. ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯದ ಜೊತೆಗೇ ಹಲವಾರು ರೀತಿಯ ಸ್ವಕೀಯರ ಬಗ್ಗೆನೇ ನಮ್ಮವ್ರಿಗೆ ಬ್ರಿಟಿಷರು ಹೋದರು, ಅವರು ಪರಕೀಯರು. ನಮ್ಮವ್ರ ಬಗ್ಗೆನೇ ಈಗ ಕಾಸ್ಟ್ ಸಿಸ್ಟಮಲ್ಲಿ ಆಗ್ಬೋದು, ಧರ್ಮ ಸಿಸ್ಟಮಲ್ಲಿ ಆಗ್ಬೋದು, ಭೇದ ಭಾವಗಳು ನಡೀತಾನೆ ಇತ್ತು. ಅದು ಜಿನ್ನಾ ಸಾಹೇಬ್ರಾಗಿರ್ಬೋದು, ಈಚೆ ದಲಿತ ಟೀಮ್ ಆಗಿರ್ಬೋದು, ಇನ್ನು ಹಲವಾರು ಏನು ಈ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಲೀಡ್ರು ಎಲ್ಲ ಮೇಲ್ವರ್ಗದವರು ಇದ್ದರು ಜಾಸ್ತಿ ಮಾಡಿ. ಸೊ ಅವರು ಒಳ್ಳೆ ಕೆಲಸನೇ ಅವಾಗ ಮಾಡಿದರು. ಆದರೆ ಆಂತರಿಕವಾಗಿ ಒಂದು ಏನು ಒಳಗೊಳ್ಳುವಿಕೆ ಆಗಬೇಕಾಗಿತ್ತು, ಆ ಸಮಯದಲ್ಲಿ ಅದು ಸ್ವಲ್ಪ ಆ ಮಟ್ಟಿಗೆ ಆಗಲಿಲ್ಲ. ಆದರೂ ಸ್ವಾತಂತ್ರ್ಯ ಚಳವಳಿಯಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಇನ್ವಾಲ್ವ್ಮೆಂಟ್ ಇತ್ತು. ಸ್ವಾತಂತ್ರ್ಯನೂ ಬಂತು. ಸ್ವಾತಂತ್ರ್ಯ ಬಂದಮೇಲೆ ಮತ್ತು ಭಾಷೆಗಳ ಆಧಾರದ ಮೇಲೆ ರಾಜ್ಯ ವಿಂಗಡಣೆ ಮಾಡಿ ಅಂತ ಮತ್ತೆ ಬೇಡಿಕೆ ಚಾಲೂ ಆಯಿತು. ನೆಹರುಗೆ ಅದು ಮನಸ್ಸಿರಲಿಲ್ಲ ಕೊಡ್ಬೇಕಂತ ಹೇಳಿ. ಅವರು ಮನಸ್ಸಿಲ್ದ ಮನಸ್ಸು ಒಂದು ಸರಿ 53ರಲ್ಲಿ ಆಂಧ್ರ ಪ್ರದೇಶಕ್ಕೆ ಕೊಟ್ಟರು. ಅದಾದಮೇಲೆ ಅವ್ರಿಗೆ ಕೊಟ್ಟರೆ ನಮ್ಗೆ ಯಾಕಿಲ್ಲ ಅಂತ ಎಲ್ಲ ಕಡೆ ದಕ್ಷಿಣದ ರಾಜ್ಯದಲ್ಲಿ ಸ್ಟ್ರಾಂಗ್ ಆಯಿತು. ಇಲ್ಲಿ ದಕ್ಷಿಣ ಎಲ್ಲ ಕಡೆ ಮತ್ತೆ 14 ರಾಜ್ಯ ಕೊಟ್ಟರು. ಅದಾದಮೇಲೆ ಮತ್ತೆ ಹಿಂಗೆ ಬೇಡಿಕೆ ಬರ್ತಾ ಬರ್ತಾ ಈಗ 28, 29 ರಾಜ್ಯ ಕೇಂದ್ರಾಡಳಿತ ಪ್ರದೇಶ ಈಗೇನು ನಮ್ಮಲ್ಲಿದೆ. ಇದಾದಮೇಲೆ ಪರಕೀಯರು ಹೋದರೂ ನಾವೇ ಈಗ ಆಡಳಿತದಲ್ಲಿರೋದು. ಆದರೆ ನಾವು ನಾವೇ ಆಡಳಿತ ಮಾಡ್ಕೊಳ್ಳಿಕ್ಕೆ ನಮ್ಮವ್ರು ಇದ್ದೀವಿ ಈಗ ಎಲ್ಲರೂ. ಆಡಳಿತ ಮಾಡ್ಕೊಳ್ಳಿಕ್ಕೆ ಏನು ಸಮಸ್ಯೆ ಆಗ್ತಾಯಿದೆ ಅಂದರೆ, ಬ್ರಿಟಿಷರ ಟೈಮಲ್ಲಿ ಪರಕೀಯರು ಇದ್ದರು ಆಡಳಿತ ಮಾಡೋಕ್ಕೆ. ಈಗೇನು ನಮ್ಮನ್ನು ನಾವೇ ಆಡಳಿತ ಮಾಡ್ಕೊಳ್ಬೇಕು, ಸಂವಿಧಾನ ಇದೆ, ಪ್ರಜಾಪ್ರಭುತ್ವ ಇದೆ, ಕಾನೂನಿದೆ, ಎಲ್ಲ ಸಿಸ್ಟಮೆಟಿಕ್ಕಾಗಿ ವ್ಯವಸ್ಥೆಗಳು ಬಂದಿದೆ. ಮತ ನಾವೇ ಹಾಕ್ತೀವಿ, ನಮ್ಮವರೇ ಪ್ರತಿನಿಧಿ ಬರ್ತಾರೆ, ಆಡಳಿತ ಮಾಡ್ತಾರೆ. ಆದರೆ ಈ ಮಧ್ಯೆ ಕನ್ನಡದಲ್ಲಿ ಭಾರತದಲ್ಲಿ 5 ನಮೂನೆಯ ಚಳುವಳಿಗಳು ತುಂಬ ಏನಂದರೆ ಸ್ವಾತಂತ್ರ್ಯ ಬಂದ ಮೇಲೆ ಒಂದು 5-6 ಟೈಪ್ ಚಳುವಳಿಗಳು ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಬೆಳೆದವು. ಆ ಚಳುವಳಿಗಳು ಒಂದು ಕಡೆ ಸರಿಯಾಗಿ ಬೆಳೆದವು ಅಂತ ಒಂದು ಎಚ್ಚರಿಕೆಯನ್ನು, ಒಂದು ನಾಗರಿಕರ ಹಕ್ಕುಗಳನ್ನು, ಸಮಾಜದ ಒಳಿತನ್ನು ಅವು ಗುರಿಯಾಗಿಟ್ಕೊಂಡು, ಆದ್ರೆ ನಾವು ಏನು ಮಾತು ಬ್ರಿಟಿಷರ ಹತ್ರ ಆಡಿ ನಾವು ಸ್ವಾತಂತ್ರ್ಯ ತೊಗೊಂಡಿದ್ವಿ, ನಮ್ಮದನ್ನು ನಾವು ಚೆನ್ನಾಗಿ ಆಡಳಿತ ಮಾಡ್ಕೊಳ್ತೀವಿ ಅಂತ ಹೇಳಿ ಆ ಮಾತಿಗೆ ನಾವು ತಪ್ಪಿದ್ವಿ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಮಾತು ತಪ್ಪಿದ ಭಾರತ. ಏನು ಮಾತು ಸಂವಿಧಾನದಲ್ಲಿ ನಾವು ಕೊಟ್ಟಿದ್ದ ಮಾತೇನು, ಬ್ರಿಟಿಷರಿಂದ ತಗೊಳ್ಳುವಾಗ ಏನು ಮಾತಾಡಿತ್ತು, ಅದನ್ನು ತಪ್ಪಿದೆವು. ಈ 5 ಚಳವಳಿಗಳು ನಾವು ಈ ಮಾತು ತಪ್ಪಿದ ಭಾರತದ ಕಾರಣಕ್ಕಾಗಿ ಇವು ಹುಟ್ಕೊಂಡವು. ಯಾವುದು ಈ 5 ಚಳವಳಿಗಳು ಅಂದರೆ, ಒಂದನೇದಾಗಿ ರೈತ ಚಳವಳಿ, ಎರಡನೇದಾಗಿ ಭಾಷೆಗಳ ಬಗ್ಗೆ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಕನ್ನಡ ಚಳವಳಿ, ಮೂರನೇದಾಗಿ ಮಹಿಳೆಯರ ಹಕ್ಕುಗಳಿಗಾಗಿ ಹುಟ್ಟಿಕೊಂಡ ಮಹಿಳಾ ಚಳವಳಿ, ನಾಲ್ಕನೇದಾಗಿ ಪರಿಸರ ಸಂರಕ್ಷಣೆಗಳಿಗೆ ಹುಟ್ಟಿಕೊಂಡಂಥ ಪರಿಸರ ಚಳವಳಿ, ಐದನೇದಾಗಿ ದಲಿತರ ಹಕ್ಕುಗಳಿಗಾಗಿ ಹುಟ್ಟಿಕೊಂಡ ದಲಿತರ ಚಳವಳಿ, ಆರನೇದಾಗಿ ಗ್ರಾಹಕರ ಕನ್ಸ್ಯೂಮರ್ ಇದು ಏನಿದೆ ಗ್ರಾಹಕರ ಚಳವಳಿಗಾಗಿ ಹುಟ್ಟಿಕೊಂಡಂಥ ಒಂದು ಗ್ರಾಹಕ ಚಳವಳಿ. ಹಿಂಗೊಂದು 5-6 ಚಳವಳಿಗಳು ಇಲ್ಲಿ ಆದವು. ಈ 5-6 ಚಳವಳಿಗಳು ಯಾರ ವಿರುದ್ಧ ನಾವು ಒಂದು ಆರೋಪ ಮಾಡ್ತಾ ಇರೋದು, ಯಾರು ನಮ್ಗೆ ಅನ್ಯಾಯ ಮಾಡ್ತಾ ಇರೋದು ಅಂದ್ರೆ ನಮ್ಮ ಪಕ್ಕದವರೇ. ಇದರಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥದ್ದು ಪಕ್ಕದವರಿಗೆ ಅನ್ಯಾಯ ಮಾಡಬಾರ್ದು ಅಂತ ನಾವೆಲ್ಲ ಸರಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ ಅಂತ ನಾವು ಸ್ವಾತಂತ್ರ್ಯ ತಗೊಳ್ಳುವಾಗ ಹೇಳಿದ್ವಿ. ಆ ರಾಜಪ್ರಭುತ್ವ ತೆಗೆದು ಪ್ರಜಾಪ್ರಭುತ್ವ ಬಂತು. ಮೊದಲು ರಾಜರೇ ಇದ್ದರು, ಅದರಲ್ಲಿ ಯಾವ ಇದೂ ಇರಲಿಲ್ಲ. ಅದೊಂಥರ ಪ್ರಾಚೀನ ಕಾಲದ ನ್ಯಾಯ ಇತ್ತು ಅವಾಗ. ಎಲ್ಲ ಆಧುನಿಕ ಕಾಲದ ಎಲ್ಲ ನ್ಯಾಯಗಳನ್ನು ನಾವು ಪಡ್ಕೊಂಡು ಕೂಡ ಇವತ್ತು ಮಾತು ತಪ್ಪಿದೆವು ಅಂತ ಒಪ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ಈ ಐದು ಚಳವಳಿಗಳು, ಒಂದು ರೈತ ಇರ್ಬೋದು, ಒಂದು ಕನ್ನಡ ಭಾಷಿಗ ಇರ್ಬೋದು, ಒಂದು ಮಹಿಳೆ ಇರ್ಬೋದು, ಒಂದು ಪರಿಸರ ಇರ್ಬೋದು, ಒಂದು ದಲಿತ ಇರ್ಬೋದು, ಒಂದು ಗ್ರಾಹಕ ಇರ್ಬೋದು, ಒಂದು ಐದಾರು ನಮೂನೆ ಚಳವಳಿಗಳು ನಮ್ಮಲ್ಲಿ ತುಂಬ ಸ್ಟ್ರಾಂಗಾಗಿ ನಡೀತಾ ಇದೆ. ರೈತರಿಗೆ ಬೆಲೆ ಸಿಗ್ತಾ ಇಲ್ಲ, ರೈತರ ಜೀವನ ದುಸ್ತರವಾಗಿದೆ ಅಂತ ಒಂದು ಕಡೆ, ರೈತರಿಗೆ ಹಲವಾರು ರೀತಿಯ ಸಮಸ್ಯೆಗಳು ಒಂದು ಕಡೆ, ಸಮಸ್ಯೆ ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಇದು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥವ್ರು ನಾವು ಅಕ್ಕಪಕ್ಕದವರೇ ಇರ್ಬೋದು. ಎರಡನೇದು ದಲಿತರ ಚಳವಳಿ ತಗೊಳ್ಳೋಣ. ಸೊ ಅವ್ರಿಗೆ ಯಾರು ತಾರತಮ್ಯ ಇರ್ಬೋದು, ಅದೇ ಹಳೆಯ ಸಾಂಪ್ರದಾಯಿಕವಾದ ಸಮಸ್ಯೆನೇ ಅವರು ಎದುರಿಸ್ತಾ ಇದ್ದಾರೆ. ಸೊ ಅದಕ್ಕೆ ಏನು ಕಾರಣ? ಅವ್ರಿಗೆ ಅನ್ಯಾಯ ಮಾಡ್ತಾ ಇರೋರು ಯಾರು? ಅವ್ರಿಗೆ ತೊಂದರೆ ಕೊಡ್ತಾ ಇರೋರು ಯಾರು? ಅದೇ ಹಳೆ ಮನಸ್ಸುಗಳು, ಹಳೆ ಸಾಂಪ್ರದಾಯಿಕ ಆಲೋಚನೆ, ಅದೇ ತಾರತಮ್ಯ, ಅದೇ ದೌರ್ಜನ್ಯ, ಅದೇ ಜನ. ಆದರೆ ಸರ್ಕಾರ ಒಂದಷ್ಟು ಕಾನೂನು ವ್ಯವಸ್ಥೆಗಳನ್ನು ತಂದು, ಮೀಸಲಾತಿಯನ್ನು ತಂದು ಒಂದಷ್ಟು ಸಾಮಾಜಿಕ ನ್ಯಾಯ ಒದಗಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೆ. ಅದು ಪೂರ್ಣ ಮಟ್ಟದಲ್ಲಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಪರಿಸರ ಚಳವಳಿ, ಮೊದಲೆಲ್ಲ ಅಂಥದ್ದೇನು ದೊಡ್ಡ ಸೌಂಡ್ ಇರಲಿಲ್ಲ. ಸ್ವಾತಂತ್ರ್ಯ ಟೈಮಲ್ಲಿ ಎಲ್ಲ ನ್ಯಾಚುರಲ್ ಆಗಿತ್ತು. ಈಗ ಪರಿಸರ ಚಳವಳಿ ಅಂದರೆ ಈ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹೆಚ್ಚಾದ ಮೇಲೆ ಹಲವಾರು ರೀತಿಯ ಶೋಧನೆ ಸಂಶೋಧನೆಗಳಾಗಿ ಪರಿಸರ ಅಂತಕ್ಕಂಥದ್ದು ಇವತ್ತು ಹಲವಾರು ರೀತಿ ಸಮಸ್ಯೆಗೆ ಏನೋ ಸಿಕ್ಕಾಕ್ಕೊಂಡಿದೆ. ಅಲ್ಲಿ ಪರಿಸರ ಹೋರಾಟ ಮಾಡ್ತಕ್ಕಂಥ ಆ್ಯಕ್ಟಿವಿಸ್ಟ್ಗಳು ಒಂದು ಚಳವಳಿ ಪ್ರಾರಂಭ ಮಾಡಿದ್ದಾರೆ. ಸೊ ಆ ಪರಿಸರದಿಂದ ಒಂದು ಶೋಷಣೆಯಿಂದ ಹಲವಾರು ರೀತಿ ಸಂತ್ರಸ್ತರು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಇವತ್ತು ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಇವತ್ತು ಅಣುಸ್ಥಾವರ ಆಗಿರ್ಬೋದು, ಇವತ್ತು ಯಾವುದೋ ಕಾಗದ ಕಾರ್ಖಾನೆ ಆಗಿರ್ಬೋದು, ಯಾವುದೋ ಒಂದು ರಾಸಾಯನಿಕ ಕಾರ್ಖಾನೆ ಆಗಿರ್ಬೋದು, ಇಂಥ ಹಲವಾರು ರೀತಿಯ ಸಮಸ್ಯೆಗಳನ್ನು ಈ ಪರಿಸರದ ಶೋಷಣೆಯಿಂದ ಆಗ್ತಕ್ಕಂಥ ಸಂತ್ರಸ್ತರು ಮತ್ತು ಆ ಚಳವಳಿ ಹುಟ್ಕೊಂಡಿದೆ. ಇದನ್ನು ಮಾಡ್ತಾ ಇರೋರು ಯಾರು? ಈ ವಿಷಯದಲ್ಲಿ ವಿದೇಶಿಯರು ಬಂದು ಫ್ಯಾಕ್ಟ್ರೀಸ್ ಹಾಕಿ, ಕಂಪ್ನೀಸ್ ಹಾಕಿ ಇದ್ದಾರೆ. ನಾವು ಅವ್ರಿಗೆ ಬರೋಕ್ಕೆ ಬಿಟ್ಟಾಗಲೇ ಅವ್ರು ಬಂದಿದ್ದಾರೆ, ಮತ್ತು ನಮ್ಮವ್ರದ್ದು ಪಾಲು ಅಲ್ಲಿ ಇದ್ದೇ ಇದೆ. ಸೊ ಇದು ನಾಲ್ಕನೇದು. ಇನ್ನು ಐದನೇದು ಮಹಿಳೆಯರ ಚಳವಳಿ. ಸೊ ಮಹಿಳೆಯರಿಗಿರ್ತಕ್ಕಂಥ ಸಮಸ್ಯೆಗಳನ್ನು ಅದೇ ಹಳೆಯ ಮನಸ್ಥಿತಿಗಳು, ಹಳೆಯ ಸಂಪ್ರದಾಯ, ಮಹಿಳೆಯರು ಏನು ಮೊದಲು ಸಮಸ್ಯೆ ಅನುಭವಿಸ್ತಾ ಇದ್ದರು, ಈಗ ಒಂದು ಸ್ವಲ್ಪ ಕಡಿಮೆ ಆಗಿರ್ಬೋದು, ಬಟ್ ರೂಪ ಸ್ವಲ್ಪ ಚೇಂಜ್ ಆಗಿ ಅದೇ ಇದೆ. ಸೊ ಅದಕ್ಕಾಗಿ ಚಳವಳಿಗಳು ಹುಟ್ಟಿದೆ.
ಈ ಐದು ಮುಖ್ಯವಾದ ಚಳವಳಿ. ಇನ್ನು ಗ್ರಾಹಕ ಚಳವಳಿ ಅಂದರೆ ಕನ್ಸ್ಯೂಮರ್. ಈಗ ನಾವು ಯಾವುದೇ ರೀತಿ ಒಂದು ಅಂಗಡಿಯಲ್ಲಿ ಒಂದು ಸಾಮಾನು, ಒಂದು ಸರಕು ಸೇವೆಯನ್ನು ಖರೀದಿ ಮಾಡಿದಾಗ ಒಂದು ವಾಗ್ದಾನ ಮಾಡಿರ್ತಾರೆ ಅವರು, ಇದಕ್ಕಿಷ್ಟು ಗುಣಮಟ್ಟ ಇದೆ, ಇಷ್ಟು ಬೆಲೆ ಇದೆ, ಇದಿಷ್ಟು ನಿಮಗೆ ಸೇವೆ ಸಲ್ಲಿಸ್ತದೆ ಅಂತ ಕೊಡ್ತದೆ ಅಂತ ಹೇಳಿರ್ತೀವಿ. ಅದು ನಾವು ಹೇಳಿದ್ದನ್ನು ಬಿಟ್ಟು ಆ ವಾಗ್ದಾನ ಏನು ಮಾಡಿರ್ತೀವಿ ಅದಕ್ಕೆ ಅದು ಫೇಲ್ ಆದಾಗ ಅದು ಮತ್ತದು ಒಂಥರ ಅನ್ಯಾಯ ಶೋಷಣೆದಾಗೆ ಬರ್ತದೆ. ಸೊ ಅದಕ್ಕಾಗಿ ಕೂಡ ಕೆಲವೊಂದು ಚಳವಳಿಗಳು ಹುಟ್ಕೊಂಡಿವೆ, ಕೆಲವೊಂದು ಸಂಘಟನೆಗಳು ತಯಾರಾಗಿವೆ. ಈ ಮೊದಲು ಬಂದಿರ್ತ ರೈತ, ದಲಿತ, ಮಹಿಳೆ, ಪರಿಸರ ಮತ್ತು ಭಾಷೆ ಯಾವುದು ಇವತ್ತು ನಮ್ಮ ಕನ್ನಡ ಭಾಷೆ ಆಗಿರ್ಬೋದು, ತಮಿಳು ಭಾಷೆ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಭಾಷಿಕರು ಏನಿದ್ದಾರೆ ಇವ್ರನ್ನ ಇಲ್ಲಿರ್ತಕ್ಕಂಥ ಒಂದು ಮುಖ್ಯವಾಹಿನಿ ಮತ್ತು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಭಾಷಿಕರನ್ನ ತುಳಿದು ಹಿಂದಿ ಭಾಷೆನೋ, ಇಂಗ್ಲೀಷ್ ಭಾಷೆನೋ, ತಮಿಳು ಭಾಷೆನೋ, ಪಕ್ಕದ ಭಾಷೆನೋ ಬಂದು ಇಲ್ಲಿ ಒಂದು ದಬ್ಬಾಳಿಕೆ ಮಾಡ್ತಕ್ಕಂಥದ್ದು. ಅದರ ಮೂಲಕ ಆ ಭಾಷೆಗಳನ್ನು ಹೇರಿ ಈ ಸ್ಥಳೀಯವಾಗಿರ್ತಕ್ಕಂಥ ಭಾಷೆಯನ್ನು ತೆಗೆದು ಬೇರೆ ಒಂದು ಭಾಷೆಯನ್ನು ಹೇರಿ ಅದು ಬೇರೆ ರೀತಿ ದುರ್ಲಾಭವನ್ನು ಮಾಡ್ಕೊಳ್ತಕ್ಕಂಥ ಆಲೋಚನೆ ಇರ್ತಕ್ಕಂಥದ್ದು. ಸೊ ಈ ಐದು ಚಳವಳಿಗಳು, ಒಂದು ದಲಿತ, ಒಂದು ರೈತ, ಒಂದು ಕನ್ನಡಿಗ, ಒಂದು ಪರಿಸರ ಸಂತ್ರಸ್ತ, ಇನ್ನೊಂದು ಮಹಿಳೆ. ಈ ಐದು ಚಳವಳಿಗಳು ಸ್ವಾತಂತ್ರ್ಯದ ನಂತರದಲ್ಲಿ ಭಾಳ ಸ್ಟ್ರಾಂಗಾಗಿ ಭಾರತದಲ್ಲಿ ಬಂದವು. ಚಳವಳಿಗಳು ಆಗಬಾರ್ದು ಅಂತ ಏನಿಲ್ಲ, ಆದರೆ ಈ ಚಳವಳಿ ಆಗದೇ ಇರೋಂಗೆ ನಾವು ಜೀವನ ಕ್ರಮ ರೂಪಿಸ್ಕೊಂಡಿದ್ರೆ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ಇದ್ದರೆ ಇವು ಚಳವಳಿಗಳು ಆಗ್ತಾ ಇರಲಿಲ್ಲ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಟೈಮಿಂಗ್ ಇದೆ. ಯಾಕಂದರೆ ಸ್ವಾತಂತ್ರ್ಯ ಬಂದಾಗ ಏನು ನಾವು ಎಲ್ಲರನ್ನು ತಗೊಂಡು ಎಲ್ಲರನ್ನು ಒಳಗೊಂಡು ಅಭಿವೃದ್ಧಿಯನ್ನು ಮಾಡ್ತೀವಿ ಅಂತ ಮಾತು ಕೊಟ್ಟು ಸಂವಿಧಾನ ಮಾಡ್ಕೊಂಡು ಸ್ವಾತಂತ್ರ್ಯವನ್ನು ತಗೊಂಡು ಬಂದ್ವಿ. ಅದಕ್ಕೆ ನಾವು ಮಾತಿಗೆ ಸೋತೀವಿ. ಐದು ಚಳವಳಿಗಳು ಒಂದು ಹಂತದಲ್ಲಿ ನಾವು ಒಬ್ಬರಿಗೆ ಒಂದು ಅನ್ಯಾಯ ಮಾಡಿದರೆ ಇನ್ನೊಬ್ರಿಗೆ ಇನ್ನೊಂದು ಅನ್ಯಾಯ ಆಗ್ತಾಯಿದೆ, ಇನ್ನೊಬ್ಬರಿಗೆ ಅಲ್ಲಿ ತೊಂದರೆ ಕೊಡೋರು ಯಾರೂ ಇಲ್ಲ. ಅದು ಸಂತ ಶಿಶುನಾಳ ಶರೀಫರು ಒಂದು ಮಾತು ನೆನಪು ಬರ್ತದೆ, ತರವಲ್ಲ ತಂಗಿ ನಿನ್ನ ತಂಬೂರಿ, ಬರದೆ ಬಾರಿಸದಿರು ನೀ ತಂಬೂರಿ ಅಂತ. ಇದು ನಾವು ನಾವೇ ಒಬ್ರಿಗೊಬ್ಬರು ತೊಂದರೆ ಕೊಡ್ತಕ್ಕಂಥ ಒಂದು ಜೀವನ ಮಾದರಿಯಿಂದ ಎಲ್ಲರೂ ನಮ್ಮೂರು ಅಂತ ನಾವು ಸರಿಯಾಗಿ ಒಂದು ಪ್ರೀತಿ ವಿಶ್ವಾಸದಿಂದ ನಡೆಸ್ಕೊಂಡಿದ್ದೆ ಆಗಿದ್ದಲ್ಲಿ ಈ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಬಹುಶಃ ಮುಂದೆನೂ ಆ ಥರ ನಾವು ನಡೆಸ್ಕೊಂಡ್ರೆ ಈ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಈ ಚಳವಳಿಗಳನ್ನು, ಈ ಚಳವಳಿ ಇಷ್ಟು ಮುಂಚೂಣಿಗೆ ಬರಲಿಕ್ಕೆ ಕೂಡ ಸಮಾಜದಲ್ಲಿರ್ತಕ್ಕಂಥ ಸ್ಥಾಪಿತ ಹಿತಾಸಕ್ತಿಗಳು, ಅದೇ ಹಳೆಯ ಮಾನಸಿಕತೆ, ಹಳೆಯ ಸಂಪ್ರದಾಯ ಒಂದು ಕಡೆ ಇದ್ದರೆ, ಈ ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥ ತಾರತಮ್ಯ, ದಲಿತರಿಗೆ ತಾರತಮ್ಯ ತೊಂದರೆ ಕೊಡ್ತಕ್ಕಂಥವ್ರು ಬಲಿತರು ಇರ್ತಾರೆ. ರೈತರಿಗೆ ತೊಂದರೆ ಕೊಡೋರು ಅಲ್ಲೇ ನಮ್ಮ ಯಾರೋ ಸರ್ಕಾರ ಅಂತ ನಾವು ಹೇಳ್ಬೋದು ಅಥವಾ ನಾವು ಹೇಳ್ಬೋದು. ರೈತರ ಸಮಸ್ಯೆಗಳಿಗೂ ಕೂಡ ನಾವು ಅಕ್ಕಪಕ್ಕದವ್ರೆ, ಮಹಿಳೆಯರಿಗೂ ಅಕ್ಕಪಕ್ಕದವ್ರೆ. ಇವತ್ತು ಪರಿಸರಕ್ಕೂ ಇಂತಿಂಥ ದೊಡ್ಡ ದೊಡ್ಡ ಎಲ್ಲ ಯೋಜನೆಗಳು ಮಾಡಿ ಸುಸ್ಥಿರ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಅಸ್ಥಿರ ಅಭಿವೃದ್ಧಿಯ ಬೆನ್ನ ಹತ್ತಿ ಹೋಗಿವಿ. ಒಂದು ಪರಿಸರನೂ ಹಾಳಾಗ್ತಾಯಿದೆ. ಮತ್ತು ನಮ್ಮ ಭಾಷೆ ಅಂದರೆ ಸ್ಥಳೀಯವಾದದನ್ನೆಲ್ಲ ಹಾಳು ಮಾಡಿ ಬೇರೆ ಎಲ್ಲಿಂದನೂ ಇಲ್ಲಿ ಒಂದು ಇಲ್ಲಿರ್ತಕ್ಕಂಥ ನೆಲದ ಸಂಪತ್ತು ಮತ್ತು ಅಲ್ಲಿರ್ತಕ್ಕಂಥವ್ರನ್ನ ತುಳಿದು ಈಗ ಅಲ್ಲಿ ಸಂಪತ್ತು ಬೇರೆ ಕಡೆ ಲೂಟಿಯಾಗಿ ಹೋಗ್ತಾ ಇದೆ. ಈಗ ಅದನ್ನು ವಿರೋಧ ಯಾರೂ ಮಾಡೋದಿಲ್ಲ. ಅದಕ್ಕೆಲ್ಲ ಕಾನೂನು ಪ್ರಕಾರ ಸಿಸ್ಟಮಿಕ್ ಆದ ವ್ಯವಸ್ಥೆಗಳು ಮತ್ತು ಅದ್ರ ಮೂಲಕನೇ ಪೊಲಿಟಿಕಲ್ ಪವರ್ನ ಗಿಟ್ಟಿಸ್ತಕ್ಕಂಥ ಒಂದು ವರ್ಗನೇ ತಯಾರಾಗಿದೆ. ಸೊ ಇಂಥ ಸಮಯದಲ್ಲಿ ಇದಕ್ಕೆ ಸಮಸ್ಯೆ ಆಗ್ತಾ ಇರೋದು ಕೂಡ ಜನರಿಂದಾನೇ. ಜನರಿಂದ ಯಾರೋ ಒಬ್ಬರು ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಇದ್ರ ಜವಾಬ್ದಾರಿಯನ್ನು ತಗೊಂಡು ಈ ಚಳುವಳಿಗಳು ಏನಿದೆ ಇವು ನಮ್ಮ ಎಚ್ಚರಿಸ್ತಕ್ಕಂಥ ಒಂದು ಕರೆಗಂಟೆಗಳು. ನಾವು ಎಚ್ಚರಾಗಿ ಈ 5 ಚಳವಳಿಗಳ ಮೂಲಕ 5 ರೀತಿಯ ಏನು ತೊಂದರೆಗಳು ಆಗ್ತಾಯಿದೆ, ಒಂದು ದೊಡ್ಡ ಸೌಂಡ್ ಆಗ್ತಾಯಿದೆ, ಇವನ್ನೆಲ್ಲ ಸೆಲ್ಫ್ ಸಸ್ಟೈನ್ ಆಗಿ ಇವನ್ನೆಲ್ಲ ನಾವು ಒಳಗೊಳ್ಳುವ ಹಾಗೆ ಒಂದು ಇನ್ಕ್ಲೂಸಿವ್ ಡೆವಲಪ್ಮೆಂಟ್ ಅಂತೀವಿ. ಈಚೆಗೆ ಬ್ಯಾಂಕ್ನವರು ತಮ್ಮ ಕಾರ್ಯಕ್ರಮದ ಮೂಲಕ ಇನ್ಕ್ಲೂಸಿವ್ ಅಂತಕ್ಕಂಥ ಪದವನ್ನು ಬಳಸ್ತಾ ಇದ್ದಾರೆ. ನಮ್ಮ ಕೇಂದ್ರ ಸರ್ಕಾರ ಕೂಡ ಒಂದು ವರ್ಷ ಅದನ್ನೇ ಹೇಳಿತ್ತು, ಇನ್ಕ್ಲೂಸಿವ್ ಡೆವಲಪ್ಮೆಂಟ್, ಒಳಗೊಳ್ಳುವ ಅಭಿವೃದ್ಧಿ ಅಂತ. ನಾವೆಲ್ಲರನ್ನೂ ಒಳಗೊಳಿಸ್ಕೊಳ್ತಕ್ಕಂಥ, ಎಲ್ಲರನ್ನೂ ನಮ್ಮವರೇ ಅಂತ ತಿಳ್ಕೊಂಡು ಅವ್ರನ್ನ ನಾವು ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿ, ಆ ಥರದ್ದು ಒಂದು ನಾವು ಕಾರ್ಯಕ್ರಮ ರೂಪಿಸಿದ್ವಿ. ಒಂದು ಹಾಡು ಕೇಳ್ತಾ ಇದ್ದೆ ನಾನು. ಹಾಡಂದರೆ ಯಾವ ಥರದ್ದು, ಎಲ್ಲರೂ ನಮ್ಮವರೇ ಅಂತ ನಾವು ತಿಳ್ಕೊಂಡಾಗ ಅಲ್ಲಿ ಸಮಸ್ಯೆಗಳು ಬರೋದೇ ಇಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ನಮ್ಮವ್ರಿಗೆ ನಾವು ಅನ್ಯಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನಮ್ಮವರು ಅಲ್ಲದೆ ಇರೋರು ಯಾರು ಅಂತ ನಾವು ತಿಳ್ಕೊಂಡಾಗ ಅಲ್ಲಿ ಒಂದು ಸಮಸ್ಯೆ ಉತ್ಪನ್ನ ಆಗಿರ್ತದೆ. ಸೊ ಇದು ಒಂದು ಮುಖ್ಯವಾದಂಥ ವಿಚಾರ. ಈ ನಮ್ಮ ಚಳುವಳಿಗಳು ಆಗದೇ ಇರುವಂಗೆ ನಾವೆಲ್ಲರ ಜೊತೆಗೂ ಸ್ಪಂದನೀಯವಾಗಿದ್ದಾಗ, ಒಂದು ರೀತಿ ಸೆನ್ಸೇಷನಲ್ಲಿ ಇದ್ದಾಗ ಬಹುಶಃ ಈ ಸಮಸ್ಯೆಗಳು ಬರೋದಿಲ್ಲ, ಬರಬಾರ್ದು ಕೂಡ. ಸೊ ನಾವು ಮಾತನ್ನು ತಪ್ಪಿದ್ದಕ್ಕೆ ನಮ್ಮ ಮಾತನ್ನು ನಾವು ಸುಧಾರಣೆ ಮಾಡಿಕೊಂಡು, ನಮ್ಮ ಮಾತಿಗೆ ನಾವು ಮತ್ತೆ ಕಟ್ಟು ಬಿದ್ದು, ನಾವೆಲ್ಲರನ್ನೂ ನಮ್ಮವರೇ ಅಂತಕ್ಕಂಥ ಈ ಪ್ರಜಾಪ್ರಭುತ್ವ ಸರ್ಕಾರ ರಾಜಕೀಯ ಈ ಆಧುನಿಕ ಟೈಮಲ್ಲಿ ನಾವು ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಮಾತುಗಳಿಗೆ ಪುನಃ ಕಟಿಬದ್ಧರಾಗಿ ನಾವು ನಡ್ಕೊಳ್ಬೇಕು. ಅದರಿಂದ ಅದು ಒಂಥರ ಪುನಃ ಏನಂದರೆ ಒಂದು ತುಂಬ ಮಾದರಿಯಾದಂಥ ಭಾರತ ನಿರ್ಮಾಣ ಮಾಡಲಿಕ್ಕೆ ನಮಗೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟು ನಮ್ಮ ಚಳವಳಿಗಳು ಏನಿವೆ, ನಾವು ಎಲ್ಲಿ ತಪ್ತಾ ಇದ್ದೀವಿ ಅನ್ನೋದನ್ನು ನಾವು ಎಚ್ಚರವಾಗಿ ಇಟ್ಟಿವೆ. ನಮಗೆ ಆ ಎಚ್ಚರಿಕೆಯನ್ನು ನಾವು ತಗೊಂಡು ನಾವು ಮುಂದಿನ ದಿನದಲ್ಲಿ ನಮ್ಮ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋದ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.